Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तिक्तमप्यप्रियन्तं तरुं कल्पवृक्षाधिकं साधयन्तं
नमामीश्वरं सद्गुरुं साईनाथम्.
SRI SAI SANDESHA. ನೀನು ಮಾಡಿದ ಒಳ್ಳೆಯ ಕಾರ್ಯಗಳೆಲ್ಲವೂ ನಿನ್ನದೇ ಅಲ್ಲ, ಅದೆಲ್ಲವೂ ನನಗೆ ಸೇರಿದ್ದು. ನೀವೆಲ್ಲರೂ ನಾನು ಒಳ್ಳೆ ಕೆಲಸ ಮಾಡಿದ್ದೇನೆ ಎಂಬ ತಪ್ಪು ಗ್ರಹಿಕೆಯಲ್ಲಿದ್ದೀರಿ. ನೀವು ಹಾಗೆ ಚಿಂತಿಸಿದರೆ ಅದಕ್ಕೆ ಪ್ರತಿಫಲ ದೊರಕಲಾರದು. ನೀನು ಆಸೆಯನ್ನು ತ್ಯಜಿಸಿ ನನ್ನ ಹೆಸರಿನಲ್ಲಿ ಒಳ್ಳೆಯ ಕೆಲಸ ಮಾಡಿದರೆ, ಎಲ್ಲ ಕೆಲಸಗಳನ್ನು ಅಪೇಕ್ಷಾರಹಿತನಾಗಿ ಮಾಡಿದರೆ ಮಾತ್ರ ನಿನಗೆ ಶಾಂತಿ ದೊರಕುತ್ತದೆ. ಜೈ ಸಾಯಿರಾಮ್.